Agni, forever on fire.
Mysuru ಜಿಲ್ಲೆಯಲ್ಲಿ ಹೆಚ್ಚಾಗಿದೆ ಶಿಕ್ಷಕರ ಕೊರತೆ. ಶಿಕ್ಷಕರಿಲ್ಲದೆ ಶಾಲೆಗಳಲ್ಲಿ ವಿದ್ಯಾರ್ಥಿಗಳು ಪರದಾಡ್ತಾ ಇದ್ದಾರೆ. ಎಚ್ ಡಿ ಕೋಟೆ ತಾಲೂಕು ಕೇಂದ್ರದಲ್ಲೇ ವಿದ್ಯಾರ್ಥಿಗಳು ಅತಂತ್ರರಾಗ್ತಾ ಇದ್ದಾರೆ. ಸರ್ಕಾರಿ ಹಿರಿಯ ಪ್ರಾಥಮಿಕ ಬಾಲಕರ ಮಾದರಿ ಶಾಲೆಯಲ್ಲಿ ಟೀಚರ್ಸೇ ಇಲ್ಲ. ನೋಡಿ, Mysuru ಜಿಲ್ಲೆಯಲ್ಲಿ ಶಿಕ್ಷಕರ ಕೊರತೆ ಅನ್ನೋದು ಹೆಚ್ಚಾಗ್ತಾ ಇದೆ. ಶಿಕ್ಷಕರು ಇಲ್ಲದೆ ಕೆಲ ಶಾಲೆಗಳಲ್ಲಿ ವಿದ್ಯಾರ್ಥಿಗಳು ಪರದಾಡಬೇಕಾದಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಎಚ್ ಡಿ ಕೋಟೆ ತಾಲೂಕು ಕೇಂದ್ರಗಳಲ್ಲೇ ವಿದ್ಯಾರ್ಥಿಗಳು ಅತಂತ್ರ ಪರಿಸ್ಥಿತಿಯಲ್ಲಿ ಇದ್ದಾರೆ. ಸರ್ಕಾರಿ ಹಿರಿಯ ಪ್ರಾಥಮಿಕ ಬಾಲಕರ ಮಾದರಿ ಶಾಲೆಯಲ್ಲಿ ಟೀಚರ್ಸ್ ಇಲ್ಲ. ಇಂಗ್ಲಿಷು, ಗಣಿತ, ವಿಜ್ಞಾನದ ಶಿಕ್ಷಕರಿಲ್ಲದೆ ಕಲಿಕೆಯಲ್ಲಿ ಕುಂಠಿತವಾಗ್ತಾ ಇದೆ. ಒಂದು ಶಾಲೆಯಲ್ಲಿ ಶಿಕ್ಷಕರಿದ್ದಾರೆ, ವಿದ್ಯಾರ್ಥಿಗಳಿಲ್ಲ. ಮತ್ತೊಂದು ಶಾಲೆಯಲ್ಲಿ ವಿದ್ಯಾರ್ಥಿಗಳಿದ್ದಾರೆ, ಶಿಕ್ಷಕರಿಲ್ಲ. ಶಿಕ್ಷಕರಿರೋ ಕಡೆ ನಮ್ಮನ್ನ ಸ್ಥಳಾಂತರಿಸಿ ಅಂತ ವಿದ್ಯಾರ್ಥಿಗಳೇ ಮನವಿ ಮಾಡ್ಕೊಳ್ತಾ ಇದ್ದಾರೆ. ವಿದ್ಯಾರ್ಥಿಗಳ ಮನವಿಗೆ ಅವಕಾಶ ನೀಡ್ತಾ ಇಲ್ಲ ಶಿಕ್ಷಣ ಇಲಾಖೆ. ನೋಡಿ, ಇದು ಬಹಳ ದಿನಗಳ ಸಮಸ್ಯೆ. ಶಿಕ್ಷಣ ಇಲಾಖೆ ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ಕೆಲವು ಕಡೆಯಲ್ಲಿ ಏನ್ ಹತ್ತೋ ಹನ್ನೆರಡೋ ಮಕ್ಳು ಇದ್ರೆ ಅಲ್ಲಿ ಟೀಚರ್ಸ್ ಇದ್ದಾರೆ. ಇನ್ ಕೆಲವು ಕಡೆಯಲ್ಲಿ ಸಾಕಷ್ಟು ಮಕ್ಳಿದ್ದಾರೆ, ಅಲ್ಲಿ ಟೀಚರ್ಸ್ ಇಲ್ಲ. ಎಲ್ಲೆಲ್ಲಿ ಈ ಥರದ ಸಮಸ್ಯೆ ಆಗ್ತಾ ಇದೆಯೋ ಅಲ್ಲಿ ಆ ಮಕ್ಕಳಿಗೆ ಪರಿಹಾರವನ್ನ ಮತ್ತೆ ಬದಲಿ ವ್ಯವಸ್ಥೆಯನ್ನ ಮಾಡ್ಕೊಡ್ಬೇಕಾಗಿರೋ ಸರ್ಕಾರದ ಕರ್ತವ್ಯ. Mysuru ಸಿಎಂ ಅವರ ತವರು ಕ್ಷೇತ್ರ. ಇಂಥ ಕ್ಷೇತ್ರದಲ್ಲೇ ಶಿಕ್ಷಣಕ್ಕೆ ಅತಂತ್ರ ಆಗೋ ಪರಿಸ್ಥಿತಿ ಅಂತಂದ್ರೆ ನಿಜವಾಗ್ಲೂ ಕೂಡ ಆಶ್ಚರ್ಯ ಅನ್ಸುತ್ತೆ.
ಯಾವ್ಯಾವ ಸಬ್ಜೆಕ್ಟ್ಗೆ ಟೀಚರ್ಸ್ ಇಲ್ಲಪ್ಪ?
ಸರ್ ಇಂಗ್ಲೀಷು, ವಿಜ್ಞಾನ, ಗಣಿತ.
ಹಾಂ, ಮೂರಕ್ಕೆ ಇಲ್ಲವೇ ಇಲ್ಲ. ಮಿಕ್ಕ ಸಬ್ಜೆಕ್ಟ್ ಎಲ್ಲ ಇದ್ದಾರಾ?
ಸರ್.
ಮಾಡ್ಕೊಡ್ತಾರೆ ಪಾಠ ಎಲ್ಲ ಕ್ಲೀನಾಗಿ?
ಸರ್
ಈ ಮೂರು ಸಬ್ಜೆಕ್ಟ್ ಯಾವಾಗಲಿಂದ ಇಲ್ಲ?
ಸರ್ ಒಂದು ಸರ್ ಈಗ ಒಂದು ಎರಡು ಮೂರು ತಿಂಗಳಿಂದಿಲ್ಲ.
ಸರ್, ಒಂದು ತಿಂಗಳು.
ಮೂರು ತಿಂಗಳಿಂದ ಇಲ್ಲ. ಅದಕ್ಕಿಂತ ಮೊದಲೇ ಇದ್ರಾ? ಈಗ ನೀವೇನು ಮಾಡ್ತೀರಿ ಮತ್ತೆ ಇಂಗ್ಲೀಷು, ಮ್ಯಾಥಮೆಟಿಕ್ಸ್, ಸೈನ್ಸ್ಗೆ?
ಸರ್ ಟಿ ಸಿ ಇಸ್ಕೊಂಡ್ ಸರ್, ಏನು ಕೊಡೋದು?
ಟಿ ಸಿ ಕೇಳಿದ್ರೆ ಏನಂತಾರೆ?
ಸರ್, ಬರ್ತಾರೆ ಇಂಗ್ಲೀಷ್.
ಏನಂತಾರೆ ಟಿ ಸಿ ಕೇಳೋದು? ಬರ್ತಾರೆ ಬರ್ತಾರೆ ಅಂತಾರೆ. ಯಾ ಮೂರು ತಿಂಗಳಂದ್ರೆ ಹಂಗೆ ಅಂತವ್ರೆ.
Yes sir.
ಬಂದಿಲ್ಲ, ನೀವು ಹೋಗೋಕ್ಕಾಯ್ತಾ ಇಲ್ಲ.
Sir.
ಈಗ ಟಿ ಸಿ ಕೊಟ್ಟು ಹೊರ್ಟೋಗ್ತೀರಾ ನೀವು?
Yes sir.
ಇದು ಇಂಗ್ಲೀಷು ಮತ್ತು ಮ್ಯಾಥಮೆಟಿಕ್ಸು, ಸೈನ್ಸು, ಈ ಮೂರು ಸಬ್ಜೆಕ್ಟ್ಗೆ ಏನು ಮಾಡ್ತೀರಿ? ಟೀಚರ್ಸ್ ಇಲ್ವಲ್ಲ, ಏನು ಮಾಡ್ತೀರಿ? ಹೆಂಗೆ ಕಲಿಯೋಕೈತೆ ನೀವು?
ಸರ್, ನಮ್ಮ ಅಪ್ಪ ಕರ್ಕೊಂಡು ಬಂದ್ರೆ ಆ, ಬರ್ತಾರೆ, ಇವತ್ತು ನಾಳೆ ಬರ್ತಾರೆ, ಇವತ್ತು ನಾಳೆ ಬರ್ತಾರೆ ಅಂತಾರೆ.
ಅಲ್ಲಪ್ಪ, ಸರಿ ಆಯಿತು. ಈಗ ಟೀಚರ್ ಇಲ್ವಲ್ಲ ನಿಮಗೆ ಸೈನ್ಸ್ಗೆ ಕೇಳೋ. ಏಯ್, ನಿಮಗೆ ಸೈನ್ಸು, ಮ್ಯಾಥಮೆಟಿಕ್ಸು ಮತ್ತು ಸೋಷಿಯಲ್, ಇದು science, mathematics, English ಇಂಗ್ಲೀಷೇ main important.
Yes sir.
ಅದಕ್ಕೆ ಸಬ್ಜೆಕ್ಟ್ಗೆ ಟೀಚರ್ಸ್ ಇಲ್ಲ.
Yes sir.
ನೀವೇನು ಮಾಡ್ತೀರಿ ಮತ್ತೆ ಪಾಠಕ್ಕೆಲ್ಲ?
Sir, sir, ಏನು
ಅಲ್ಲಪ್ಪ, ಈಗ ಏನು ಮಾಡ್ತಾಯಿದ್ದೀರಿ ಅಂತ?
ಸರ್,
ಹಾಂ,
ಸರ್, ಕೂತ್ಕೊತೀವಿ ಸರ್.
ಸರ್, ಓದ್ಕೋತೀನಿ ಸರ್.
ಅಲ್ಲಪ್ಪ, ಪಾಠನೇ ಮಾಡಿದೆ ಹೆಂಗೆ ಓದ್ಕೋತೀರಿ? ಅವ್ರು ಪಾಠ ಮಾಡಿದ್ರೆ ತಾನೇ ನೀವು ಓದ್ಕೊಳ್ಳೋದು. ಮತ್ತೆ ಆ ಟೈಮಲ್ಲಿ ಈಗ ಉದಾಹರಣೆಗೆ ಸೈನ್ಸು ಅಥವಾ ಇಂಗ್ಲೀಷ್ ಪೀರಿಯಡ್ ಇರ್ತಲ್ಲ, ಅವಾಗ ಏನು ಮಾಡ್ತಾರೆ ಇಲ್ಲಿ? ಇಲ್ಲಿ ಯಾವ್ಯಾವ ಸಬ್ಜೆಕ್ಟ್ಗೆ ಟೀಚರ್ಸ್ ಇಲ್ಲಪ್ಪ?
ಸರ್, ಇಂಗ್ಲೀಷು, ವಿಜ್ಞಾನ, ಗಣಿತ.
ಹಾಂ, ಮೂರಕ್ಕೆ ಇಲ್ಲವೇ ಇಲ್ಲ. ಮಿಕ್ಕ ಸಬ್ಜೆಕ್ಟ್ ಎಲ್ಲ ಇದ್ದಾರಾ?